ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಈ trading ಬಗ್ಗೆ ಮಾತಾಡೋಕ್ಕೆ ಮುಂದಾಗ್ತಾ ಇದ್ದೀನಿ. ಸ್ಟಾಕ್ trading ಅಲ್ಲಿ ಬಹಳಷ್ಟು ಬಗೆಗಳಿದೆ. ಅದರಲ್ಲೂ ಮುಖ್ಯವಾಗಿ ಇಂದಿನ ಸಂಚಿಕೆಯಲ್ಲಿ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಬಗ್ಗೆ ಮಾತನಾಡೋಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಬಹಳಷ್ಟು ಜನ ಭಾರತದಲ್ಲಿ ಅಲ್ಲದೇ ಹಲವಾರು ಬಗೆ ಬಗೆಯಾದಂತಹ ಫೈನಾನ್ಷಿಯಲ್ ಮಾರ್ಕೆಟ್ಸ್ ಅಂತ ಕರೆಯಲ್ಪಡುವಂತಹ ಹಣಕಾಸಿನ ಕೇಂದ್ರಗಳಾದಂತಹ ಅಮೆರಿಕ ಆಗಿರಲಿ, ಅದರಲ್ಲಿರುವಂಥ ವಾಲ್ ಸ್ಟ್ರೀಟ್ ಆಗಿರಲಿ, ಅಥವಾ ಲಂಡನ್ ಆಗಿರಲಿ, ಅಥವಾ ಜಪಾನ್ ಆಗಿರಲಿ, ಎಲ್ಲರೂ ಸಹ ಈ ಒಂದು ರೀತಿಯಾದಂತಹ F&O ಅಂತ ಕರೆಯಲ್ಪಡುವಂತಹ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅನ್ನುವಂಥ ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ trading ಅನ್ನ ಮಾಡ್ತಾ ಹೋಗ್ತಾರೆ. ಈ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಯಾರಿಗಿರದೆ ಇದೆ, ಮತ್ತೆ ಇದರಲ್ಲಿ ವೈಯಕ್ತಿಕವಾಗಿ ಒಬ್ಬ ರಿಟೇಲ್ ಇನ್ವೆಸ್ಟರ್ ಹಣ ಗಳಿಸಬಹುದಾ, ಇದರ ಬಗ್ಗೆ ನಾವು ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಾಧಾರಣವಾಗಿ ಈ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದನ್ನ ನಾವು ಹೇಳ್ತೀನಿ. ಒಂದು ಮಾರ್ಕೆಟ್ ಅಂತ ಏನಿದೆ, ಆ ಮಾರ್ಕೆಟು ಸರಾಸರಿಯಾಗಿ ಆ ಒಂದು ದೇಶದ ಪ್ರತಿಷ್ಠಿತ ಕಂಪನಿಗಳ ಒಂದು ಗುಚ್ಛ ಅಂತ ನಾವು ಹೇಳ್ಬೋದು. ಆ ಗುಚ್ಛ ಅಂತ ಅದರಲ್ಲಿ ಈಗ ನಾವು ಹೇಗೆ ಶಾಲೆಗಳಲ್ಲಿ ರ್ಯಾಂಕ್ ಪಟ್ಟಿ ಇರುತ್ತೋ ಆ ರ್ಯಾಂಕ್ ಅಲ್ಲಿ ಯಾರು ಬೇಕಾದ್ರೂ ವಿದ್ಯಾರ್ಥಿ ಆ ಒಂದು ರ್ಯಾಂಕ್ ಅನ್ನ ಪಡ್ಕೊಬಹುದು, ಆತನ ಸಾಮರ್ಥ್ಯ ಅಥವಾ ಆಕೆಯ ಸಾಮರ್ಥ್ಯಕ್ಕೆ ತಕ್ಕಂತೆ. ಅದೇ ರೀತಿನೇ ಈ ಒಂದು ಕಂಪನಿಗಳಲ್ಲೂ ಹಾಗೆ ಕಂಪನಿಯ ಸಾಮರ್ಥ್ಯಕ್ಕೆ ತಕ್ಕಂತೆ ಆ ಒಂದು ಪಟ್ಟಿ ಏನಿದೆ ಆ ಪಟ್ಟಿಯಲ್ಲಿ ತನ್ನ ಹೆಸರನ್ನ ಗಳಿಸುತ್ತೆ. ಉದಾಹರಣೆಗಳಾದ್ರೆ nifty 50. nifty 50 ಅನ್ನುವಂಥ ಇಂಡೆಕ್ಸ್ ಏನಿದೆ, ಇದು ದೇಶದ ಪ್ರತಿಷ್ಠಿತ 50 ಕಂಪನಿಗಳ ಒಂದು ಪಟ್ಟಿ ಅಂತ ಹೇಳ್ಬೋದು. ಈ ಪ್ರತಿಷ್ಠಿತ 50 ಕಂಪನಿಗಳು ತಮ್ಮ ತಮ್ಮಲ್ಲೇ ಪೈಪೋಟಿ ಮಾಡ್ಕೊಂತ ಮಾಡ್ಕೊಂತ ಹಂತ ಹಂತವಾಗಿ ಮೇಲೆ ಬಂದು ಈ ಒಂದು nifty 50 ಪಟ್ಟಿಗೆ ಸೇರ್ಕೊಳ್ತವೆ. ಕೆಲವೊಮ್ಮೆ ಅವುಗಳ ಪರ್ಫಾರ್ಮೆನ್ಸ್ ಸರಿ ಇಲ್ಲ ಅಂತಂದ್ರೂ ಸಹ ಆ ಪಟ್ಟಿಯಿಂದ ಹೊರಗೆ ಹೋಗುತ್ತೆ. ಉದಾಹರಣೆಗಳಾದರೆ, ಓರ್ವ ಫಸ್ಟ್ ರ್ಯಾಂಕ್ ಬರುವಂತ ವಿದ್ಯಾರ್ಥಿ ದಿಢೀರಂತ ಆರೋಗ್ಯದಲ್ಲಿ ಏರುಪೇರಾಗಿ ಮುಂದಿನ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಲಾಗ್ಲಿಲ್ಲ ಅಂದ್ರೆ ಆತ ರ್ಯಾಂಕ್ ಪಟ್ಟಿಯಿಂದ ದೂರ ಹೇಗೆ ಉಳಿತಾನೋ ಆ ರೀತಿನೇ ಇದು ಸಹ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದು ಕಂಪನಿಗಳು ಲಾಸ್ ಆಗುತ್ತೆ. ಆ ಕಂಪನಿಗಳ ಲಾಸ್ ಜಾಸ್ತಿ ಆದಂಗೂ ಆ ಒಂದು ಪಟ್ಟಿಯಿಂದ ಹೊರಗಡೆ ಹೋಗುತ್ತೆ. ಯಾಕಂದ್ರೆ ಲಾಸಿನ ಒಂದು ಅಡಿಪಾಯವಾಗಿ ಇಟ್ಕೊಂಡು ಆ ಒಂದು ಪಟ್ಟಿನ ತಯಾರಿಸಲಾಗಿರುತ್ತೆ ಅನ್ನೋಂಥ ವಿಚಾರ. ಅಂದ್ರೆ ಲಾಸ್ ಜಾಸ್ತಿ ಆದಂಗೂ ಪಟ್ಟಿಯಿಂದ ಹೊರಗೆ ಹೋಗುತ್ತೆ, ಲಾಭ ಜಾಸ್ತಿ ಆದಂಗೂ ಪಟ್ಟಿಯಿಂದ ಒಳಗೆ ಬರುತ್ತೆ ಅನ್ನುವಂಥ ಒಂದು ವಿಷಯ. ಯಾಕೆ ಇದನ್ನ ನಾನು ಹೇಳ್ತೀನಿ ಅಂದ್ರೆ, ಈ ಪಟ್ಟಿ ಆಧಾರಿತವಾಗಿ trading ಅನ್ನ ಮಾಡಲಾಗುತ್ತೆ ಅನ್ನುವಂಥ ವಿಚಾರ. ಫ್ಯೂಚರ್ ಅಂಡ್ ಆಪ್ಷನ್ ಅನ್ನೋದು ನಾನು ಹೇಳ್ದಂಗೆ ಈ 50 ಕಂಪನಿಗಳ ಆ ಪಟ್ಟಿಯಲ್ಲಿರುವಂತ ಒಂದು ಸರಿ ಸಮನಾದಂತ ಒಂದು ಅಂಕಿ, ಅಂದ್ರೆ ಒಂದು ಪಾಯಿಂಟ್ಸ್ ಅಂತ ನಾವೇನ್ ಕರಿತೀವಿ, ಆ ಪಾಯಿಂಟ್ಸ್ ಮೇಲ್ ಹೋಗುತ್ತಾ ಕೆಳಗೆ ಹೋಗುತ್ತಾ ಅಂತ ಹೇಳಿ ಒಂದು ಪ್ರಿಡಿಕ್ಷನ್ ಮಾಡೋದು. ಆ ಪ್ರಿಡಿಕ್ಷನ್ ಅನ್ನ ಹೇಗೆ ನಾವು ಕಾಯಿನ್ ಅನ್ನ ಟಾಸ್ ಮಾಡಿದಾಗ 50% ಹೆಡ್ ಬರ್ಬೋದು ಅಥವಾ 50% ಟೇಲ್ ಬೀಳ್ಬೋದು ಅಂತ ಹೇಗೆ ನಾವು ಪ್ರಿಡಿಕ್ಟ್ ಮಾಡ್ತೀವೋ ಆ ರೀತಿ ಒಂದು ಪ್ರೊಬಾಬಿಲಿಟಿ ಅನ್ನುವಂಥ ಒಂದು ವಿಷಯಕ್ಕೆ ಅನುಗುಣವಾಗಿ ಅದು ನಡೆಯುತ್ತೆ ಅಂತ ಹೇಳ್ಬೋದು.
ಈಗ ಹೇಳ್ದಂಗೆ ಆ ಒಂದು ಅಂಕಿ ಏನಿದೆ, ಆ ಅಂಕಿಯ ಮೇಲೆ ಬೆಟ್ಟಿಂಗ್ ತರ ಅಂತ ಅನ್ಕೊಬಹುದು. ಇದು ಒಂದು ಬೆಟ್ ಮಾಡೋದು. ಈ ಸಂಖ್ಯೆ ಮೇಲೆ ಬಂದ್ರೆ ನನಗೆ ಎಷ್ಟು ಲಾಭ ಬರುತ್ತೆ, ಈ ಸಂಖ್ಯೆ ಕೆಳಗೋದ್ರೆ ಎಷ್ಟು ಲಾಭ ಬರುತ್ತೆ ಅಂತ ಹೇಳಿ ಆ ಒಂದು ಸಂಖ್ಯೆ ಏನಿದೆ, ಆ ಒಂದು ವ್ಯಾಲ್ಯೂ ಏನಿದೆ ಅದನ್ನ ಸ್ಟ್ರೈಕ್ ಪ್ರೈಸ್ ಅಂತ ಕರೀತಾರೆ. ಅಂದ್ರೆ ಕರೆಕ್ಟ್ ಆಗಿ ಆ ಒಂದು ಮಾರ್ಜಿನ್ ಅಂತ ಇರುತ್ತೆ, ಒಂದು ಗೆರೆ ಅಂತ ಹೇಳ್ಬೋದು. ಆ ಗೆರೆಗಿಂತ ಮೇಲೆ ಹೋದ್ರೆ ನನಗೆ ಲಾಭ ಬರ್ಬೋದು, ಆ ಗೆರೆಗಿಂತ ಕೆಳಗೆ ಹೋದ್ರೆ ನನಗೆ ನಷ್ಟ ಆಗುತ್ತೆ. ಸೊ ಈ ಗೆರೆಗಿಂತ ಮೇಲೆ ಹೋದ್ರೆ ಲಾಭ ಬರುತ್ತೆ ಅನ್ನೋದನ್ನ ಕಾಲ್ ಆಪ್ಷನ್ ಅಂತ ಕರೀತಾರೆ. ಆ ಗೆರೆ ಅನ್ನೋದು ಆ ಸಂಖ್ಯೆ ಅಂತ ಹೇಳ್ಬೋದು. ಆ ಗೆರೆಗಿಂತ ಕಮ್ಮಿ ಬಂದ್ರೆ ಮಾತ್ರ ಲಾಭ ಬರುತ್ತೆ ಅನ್ನೋದು ಪುಟ್ ಆಪ್ಷನ್. ಅಂದ್ರೆ ಆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇರುತ್ತೆ ಆ ಸಂಖ್ಯೆಗಳ ಪ್ರಮಾಣಗಳು. ಆ ಸಂಖ್ಯೆ, ಆ ಪರ್ಟಿಕ್ಯುಲರ್ ಸಂಖ್ಯೆ, ಆ ಸ್ಟ್ರೈಕ್ ಪ್ರೈಸ್ ಅಂತ ಕರೆಯಲ್ಪಡುವಂತಹ ಸಂಖ್ಯೆಗಿಂತ ಜಾಸ್ತಿ ಹೋದ್ರೆ ಲಾಭ, ಕೆಳಗಡೆ ಹೋದ್ರೆ ನಷ್ಟ ಅನ್ನುವಂಥ ವಿಷಯ. ಇದರಲ್ಲಿ ತುಂಬಾ ಜನ ಈಸಿಯಾಗಿದೆಯಲ್ಲ, ಯಾರು ಬೇಕಾದ್ರೂ ಇದು ಮಾಡ್ಬೋದಲ್ಲ ಅನ್ನುವಂಥದ್ದು ಇರುತ್ತೆ. ಸೊ ಯಾರು ಬೇಕಾದ್ರೂ ಮಾಡ್ಬೋದು ಅನ್ನೋದ್ರಿಂದನೇ ತುಂಬಾ ಜನ ಮಾಡ್ಕೊಂಡು ಹಣವನ್ನ ಕಳ್ಕೊಳ್ತಾರೆ ಅನ್ನುವಂಥ ವಿಷಯ. ಯಾಕೆಂದ್ರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಾಲ್ಯೂಮ್ಸ್ಗಳಿರುತ್ತೆ, ಅಂದ್ರೆ ಆ ಒಂದು ಏರಿಳಿತಗಳಾಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಒಂದೊಂದು ನಿಮಿಷಕ್ಕೂ ಸಹ ಏರಿಳಿತಗಳಾಗ್ಬೋದು ಅನ್ನುವಂಥ ವಿಚಾರ. ಮಾರುಕಟ್ಟೆಯಲ್ಲಿ ಹಲವಾರು ಫ್ಯಾಕ್ಟರ್ಸ್ಗಳು ಇದರ ಮೇಲೆ ಪರಿಣಾಮ ಬೀಳುತ್ತೆ. ಆದ್ರಿಂದ ನೀವು ಹಣ ಗಳಿಸ್ತೀರಾ, ಒಂದು ಸೆಕೆಂಡ್ ಅಲ್ಲಿ ನೀವು 5 ರೂಪಾಯಿ ಗಳಿಸ್ಬೋದು, ಇನ್ನೊಂದು 2 ಸೆಕೆಂಡ್ ನಂತರ ನೀವು ಲಾಸ್ ಅಲ್ಲಿ 10 ರೂಪಾಯಿನ ಕಳ್ಕೊಂಡಿರ್ತೀರಾ. ಸೊ ಈ ತರ loss and profit, loss and profit ಅನ್ನೋ ರೀತಿಯಲ್ಲಿ ಒಂದು ನೀರಿನಲ್ಲಿ ಕಲ್ಲೆಸೆದಾಗ ಅಲೆಗಳು ಹೇಗೆ ಸೃಷ್ಟಿಯಾಗುತ್ತೋ ಆ ರೀತಿ ಏರಿಳಿತಗಳು ಆಗ್ತಾನೆ ಇರುತ್ತೆ. ಕಲ್ಲು ಎಸಿತಾನೆ ಇರ್ತಾರೆ, ಅಲೆಗಳು ಮೇಲೆ ಕೆಳಗೆ ಆಗ್ತಾನೆ ಇರುತ್ತೆ ಅಂದಾಗ ಒಂದು ಶಾಂತವಾದ ಸ್ಥಿತಿ ಯಾವತ್ತೂ ನಮಗೆ ಹೇಗೆ ಸಿಗಲ್ವೋ ಆ ರೀತಿನೇ ಇಲ್ಲೂ ಸಹ ಆ ಕಲ್ಲುಗಳು ಅನ್ನೋದೇನು ಅಂದ್ರೆ ಎಲ್ಲ ಟ್ರೇಡರ್ಸ್ಗಳು ಹಾಕುವಂತ ಹಣಗಳು ಮತ್ತೆ ಅವರು ಕಟ್ಟುವಂತ ಬೆಟ್ ಅಂತಾನೆ ಹೇಳ್ಬೋದು. ಅದು ಏರಿಳಿತ ಆಗ್ತಾ ಹೋದಂಗುನು ಲಾಭ ನಷ್ಟಗಳು, ಒಬ್ಬರಿಗೆ ಲಾಭ ಆದ್ರೆ ಇನ್ನೊಬ್ಬರಿಗೆ ನಷ್ಟ, ಇನ್ನೊಬ್ಬರಿಗೆ ಲಾಭ ನಷ್ಟ ಆದ್ರೆ ಮತ್ತೊಬ್ಬರಿಗೆ ಲಾಭ ಅಂತ ಆಗುತ್ತೆ. ಇದರಲ್ಲಿ ಗೆಲ್ಲೋದು ಹೇಗೆ? ಇದರಲ್ಲಿ ಗೆಲ್ಲೋದು ಬಹಳನೇ ಒಂದು ಕಷ್ಟಕರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹಲವಾರು ಸ್ಟ್ರಾಟಜೀಸ್ ಅನ್ನ ತಿಳ್ಕೊಬೇಕಾಗುತ್ತೆ, ಮ್ಯಾಕ್ರೋ ಎಕನಾಮಿಕ್ಸ್ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಕಂಪನಿಗಳ ವ್ಯಾಲ್ಯೂಯೇಷನ್ಸ್ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಗ್ಲೋಬಲ್ ಎಫೆಕ್ಟ್ಸ್, ಗ್ಲೋಬಲ್ ಫ್ಯಾಕ್ಟರ್ಸ್ ಗಳನ್ನ ನೋಡ್ಬೇಕಾಗತ್ತೆ, ಬ್ಯಾಂಕ್ಗಳ ಕುರಿತಾಗಿ ಮಾಹಿತಿನ ಸಂಗ್ರಹಣೆ ಮಾಡಬೇಕಾಗತ್ತೆ, ನ್ಯೂಸ್ಗಳನ್ನೆಲ್ಲ ಕಲೆ ಹಾಕಬೇಕಾಗತ್ತೆ. ಆದ್ರಿಂದನೇ ನೀವು ಸಾಧಾರಣವಾಗಿ ಈ F&O ಅಥವಾ ಫ್ಯೂಚರ್ ಅಂಡ್ ಆಪ್ಷನ್ ಮಾಡೋರು ಹಲವಾರು ರೀತಿಯಾದಂತಹ ಸ್ಕ್ರೀನ್ಸ್ ಗಳನ್ನ ಇಟ್ಕೊಂಡಿರ್ತಾರೆ. ಅಂದ್ರೆ ಮಾನಿಟರ್ಸ್ ತರ ಹಾಕೊಂಡಿರ್ತಾರೆ ಡಿಸ್ಪ್ಲೇ ಸ್ಕ್ರೀನ್ಸ್ ಅನ್ನ. ಯಾಕೆಂದ್ರೆ ಅವರು ಬೇರೆ ಎಲ್ಲಾ ಕಾರಣಗಳನ್ನ, ಬೇರೆ ಎಲ್ಲಾ ವಿಷಯಗಳನ್ನ ಸಂಗ್ರಹ ಮಾಡಿ ಅವರು ಟ್ರೇಡ್ ಮಾಡಬೇಕು ಅನ್ನೋಂಥ ಒಂದು ವಿಷಯಕ್ಕೆ ಅವ್ರು ಇರ್ತಾರೆ. ಹಾಗೆ ಈ ಒಂದು trading ಅಲ್ಲಿ ಪೈಪೋಟಿಗೆ ಯಾರು ಬರ್ತಾರೆ? ನೀವು ಒಬ್ಬ ವ್ಯಕ್ತಿ F&O ಅಲ್ಲಿ ದುಡ್ಡು ಹಾಕಿ ದುಡ್ಡು ಮಾಡ್ತೀನಿ ಅಂತ ಅನ್ಕೊಂತೀರಾ ಅನ್ಕೊಳ್ಳಿ. ಆದ್ರೆ ನೀವು ನಿಮ್ಮ ಪೈಪೋಟಿ, ನಿಮ್ಮ ಕಾಂಪಿಟೇಟರ್ ಯಾರು ಅನ್ನುವಂಥ ಒಂದು ಪ್ರಶ್ನೆ ನೀವು ಕೇಳ್ಬೋದು. ನಿಮ್ಮ ಕಾಂಪಿಟೇಟರ್ ಯಾರು ಅಂದ್ರೆ, ಈ ಹಿಂದೆ ನಾ ಸರಣಿಯಾಗಿ ಒಂದು ವಿಡಿಯೋಸ್ ಮಾಡ್ತಾ ಇದ್ನಲ್ಲ, PF ಬಗ್ಗೆ, ಮತ್ತೆ ಇನ್ಶೂರೆನ್ಸ್ ಬಗ್ಗೆ, ಮತ್ತೆ ಪೋಸ್ಟ್ ಆಫೀಸ್ ಬಗ್ಗೆ, ಮತ್ತೆ ಗವರ್ಮೆಂಟ್ ಬಾಂಡ್ಸ್ ಬಗ್ಗೆ ಎಲ್ಲ ನಾನು ವಿಡಿಯೋಸ್ ಮಾಡಿದ್ದೀನಲ್ಲ. ಸೊ ಯಾರ್ಯಾರೆಲ್ಲ ಅಲ್ಲಿ ಪ್ಲೇಯರ್ಸ್ ಇದಾರೋ, ಅಂದ್ರೆ ಇನ್ಶೂರೆನ್ಸ್ ಕಂಪನಿಗಳಾಗಿರ್ಲಿ, ಬ್ಯಾಂಕ್ಗಳಾಗಿರ್ಲಿ, ಅದನ್ನು ಇನ್ವೆಸ್ಟ್ಮೆಂಟ್ಸ್ ಬ್ಯಾಂಕ್ಸ್ಗಳಾಗಿರ್ಲಿ, ಅಥವಾ ಮ್ಯೂಚುವಲ್ ಫಂಡ್ ಹೌಸ್ಗಳಾಗಿರ್ಲಿ, PF ಒಂದು ಹೌಸ್ ಆಗಿರಲಿ, ಅಂದ್ರೆ PF body ಆಗಿರಲಿ, ಆರ್ಗನೈಸೇಷನ್ ಆಗಿರಲಿ, ಇವರೆಲ್ಲರೂ ಸಹ, ಮತ್ತೆ ಇದಕ್ಕೆ ಹೊರತುಪಡಿಸಿ ಗವರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲೂ ಸಹ ಕೆಲವೊಂದು ನಿರ್ಬಂಧಗಳನ್ನ ಬಿಟ್ಟು ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಿರ್ಲಿ, ವೈಯಕ್ತಿಕವಾದಂತಹ ಫ್ಯಾಮಿಲಿ ಟ್ರಸ್ಟ್ಗಳಾಗಿರ್ಲಿ, ಅಲ್ಟ್ರಾ ನೆಟ್ವರ್ತ್ ಇಂಡಿವಿಜುವಲ್ಸ್ ಅಂತ ಕರೆಯಲ್ಪಡುವಂತಹ HNI ಇನ್ವೆಸ್ಟರ್ಸ್ಗಳಾಗಿರ್ಲಿ, ಈ ರೀತಿ HUF ಅಂತ ಕರೆಯಲ್ಪಡುವಂತಹ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ india ದಲ್ಲಿ ಹೇಳೋದಾದ್ರೆ ಇವರಾಗಿರ್ಲಿ, ಈ ತರ ಬಹಳ ಸಂಖ್ಯೆಯಲ್ಲಿರುವಂತಹ ಮಂದಿ ಈ F&Os ನಲ್ಲಿ ಸ್ಪೆಕ್ಯುಲೇಟಿವ್ ಮಾರ್ಕೆಟ್ಸ್ ಅಂತ ಹೇಳ್ತೀವಿ, ಇದರಲ್ಲಿ ಅವರು ತೊಡಗಿಸ್ಕೊಂತಾರೆ. ಇವರನ್ನೆಲ್ಲ ಬೀಟ್ ಮಾಡಿ ಲಾಭ ಗಳಿಸ್ತೀವಿ ಅನ್ನೋದು ಎಷ್ಟರ ಪ್ರಮಾಣದಲ್ಲಿ ಅನ್ನೋದು ನೀವೊಂದು ಪ್ರಶ್ನೆನ ಕೇಳ್ಕೊಳ್ಳಿ. 100ರಲ್ಲಿ ಅದು ಹೈಲಿ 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 ತುಂಬಾ ಕಮ್ಮಿ, 1%ಗಿಂತನೂ ಕಮ್ಮಿ ನಿಮಗೆ ಲಾಭವನ್ನ ಗಳಿಸಬಹುದು. ಇವರನ್ನೆಲ್ಲ ನೀವು ಪೈಪೋಟಿಲಿ ತಗೊಂಡು ಅವ್ರನ್ನೆಲ್ಲ ಬೀಟ್ ಮಾಡ್ತೀನಿ ಅನ್ನುವಂಥ ನಂಬಿಕೆ ನಿಮಗಿತ್ತು ಅಂದ್ರೆ ಅದು 100ರಲ್ಲಿ ಪ್ರಾಯಶಃ ಅಂತಾನೆ ನಾನು ಹೇಳ್ತೀನಿ 1% ಅಂತ. ಸೊ ಹೀಗಿರ್ಬೇಕಾದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಕಳ್ಕೊಳ್ಳೋದೇ ಜಾಸ್ತಿ ಆಗುತ್ತೆ. ಇನ್ನೊಂದು ವಿಷಯ ಏನಂದ್ರೆ, ಈ F&O trading ಮಾಡ್ಬೇಕಾದ್ರೆ ನಿಮ್ಮ ಬಳಿ ಮಾರ್ಜಿನ್ ಇರಬೇಕು, ಅಂದ್ರೆ ಒಂದು ಅಡ್ವಾನ್ಸ್ ರೀತಿಯಲ್ಲಿ ನೀವು ಕೊಡ್ಬೇಕಾಗತ್ತೆ ಹಣವನ್ನ, ಅದನ್ನ ಮಾರ್ಜಿನ್ ಅಂತ ಕರೀತಾರೆ. ಹಾಗೇನೆ ನೀವು trading ಆದ ಬಳಿಕ ನಿಮಗೆ ತೆರಿಗೆನ ಕಟ್ಟಬೇಕು ಸರ್ಕಾರಕ್ಕೆ. ಸರ್ಕಾರ ಸಹ ಇತ್ತೀಚಿನ ಒಂದು ಬಡ್ಜೆಟ್ನ ಅನ್ವಯ ತೆರಿಗೆಯನ್ನ ತುಂಬಾ ಹೆಚ್ಚಾಗಿ ಇದರ ಮೇಲೆ ವಿಧಿಸಿದೆ ಅನ್ನುವಂಥ ವಿಚಾರ. Short term capital gains tax ಅಂತ ಕರೆಯಲ್ಪಡುವಂತಹ ಈ ಒಂದು ಅಲ್ಪಾವಧಿ ತೆರಿಗೆ ಅಂತ ಏನ್ ಹೇಳ್ತೀವಿ, ಈ ಶೇರನ್ನ ಮಾರಾಟ ಮಾಡೋದ್ರಿಂದ ಅದನ್ನ ಜಾಸ್ತಿಯಾಗಿ ವಿಧಿಸಿದೆ ಅನ್ನುವಂಥ ವಿಚಾರ. ಮತ್ತೆ ಇದರಲ್ಲಿ DP charges ಇರುತ್ತೆ. ಮತ್ತೆ ಇದರ DP charges ಅಲ್ಲದೆ ನೀವು ಬ್ರೋಕರೇಜ್ ಆಗಿ, ಅಂದ್ರೆ ಬ್ರೋಕರಿಗೆ ಸಹ ನೀವು ಕಮಿಷನ್ ಕೊಡಬೇಕಾಗತ್ತೆ. ಸೊ ಇಷ್ಟಕ್ಕೊಂದು ಕಡಿತಗಳಾದ ಬಳಿಕನೇ ನಿಮಗೆ ಬಂದಂತ ಬಾಕಿ ಹಣ ಏನಿದೆ ಅದು ಲಾಭವಾಗಿರುತ್ತೆ. ಆ ಬಂದಂತ ಲಾಭದ ಪ್ರಮಾಣದಲ್ಲಿ ನಿಮ್ಮ ವೈಯಕ್ತಿಕ ಇನ್ಕಮ್ ಟ್ಯಾಕ್ಸ್ ಎಷ್ಟಿದೆ ಅಂತ ನೋಡಿ ಅದಕ್ಕೆ ಅನುಗುಣವಾಗಿ ಸಹ ನೀವು ತೆರಿಗೆನ ಕೊಡಬೇಕಾಗತ್ತೆ. ಇಷ್ಟಕ್ಕೊಂದು ತೆರಿಗೆಗಳನ್ನ ಹೇರಲಾಗುತ್ತೆ ಅನ್ನುವಂಥ ವಿಷಯ. ಇದನ್ನೆಲ್ಲ ನೀವು ಮೀರಿ ನೀವು ಲಾಭ ಗಳಿಸಿದ್ದೀರಾ ಅಂತಂದ್ರೆ ಅದು ನಾನು ಹೇಳಿದಂಗೆ ಈ 100ರಲ್ಲಿ 1% ಅಂತಾನೆ ಹೇಳ್ಬೋದು. ಇದು F&O trading ಗೆ ಸಂಬಂಧಪಟ್ಟಂತ ವಿಚಾರ. ಆದ್ರಿಂದ ಈ ಒಂದು F&O trading ಅಂದ್ರೆ ಒಂದು ದೊಡ್ಡ ಒಂದು ರೂಮ್ನಲ್ಲಿ ಹಲವಾರು ರೀತಿಯಾದಂತಹ ಹಾವುಗಳನ್ನಿಟ್ಟು ಒಂದು ಕಾಳಿಂಗ ಸರ್ಪನೂ ಒಳಗಡೆ ಬಿಟ್ಬಿಟ್ಟು ನಿಮ್ಮನ್ನ ಆ ಒಂದು ರೂಮಲ್ಲಿ ಒಂದು ಚೇರಲ್ಲಿ ಕೂರಿಸಿದ್ರೆ ಹೇಗಿರುತ್ತೆ, ಆ ರೂಮಿಂದ ಹೊರಗೆ ನೀವು ಬರ್ತೀರಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡೋದೇ ಈ ಒಂದು F&O trading ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರಳವಾಗಿ ಹೇಳೋದಾದ್ರೆ. ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಹ ಶೇರ್ ಮಾಡಿ. trading ಅಂತ ಹೋಗ್ಬಿಟ್ಟು ಹಣವನ್ನು ಕಳ್ಕೊಂಡು ಆರ್ಥಿಕವಾಗಿ ದಿವಾಳಿ ಆಗಬೇಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.